ಕೇವಲ ಐದು ತಿಂಗಳ ಅಂತರದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ಹೊಸ ಮತದಾರರು ಸೇರ್ಪಡೆಯಾಗ್ತಾರೆ. ಅಚ್ಚರಿ ಅಂದ್ರೆ ಈ ಎಲ್ಲ ಮತಗಳು ಒಂದೇ ಪಕ್ಷಕ್ಕೆ ಹೋಗುತ್ತೆ. ಇದು ಚುನಾವಣಾ ಚಾಣಾಕ್ಷತನನ ಅಥವಾ ಮತದಾರರ ಪಟ್ಟಿಯ ವ್ಯವಸ್ಥಿತ ಬದಲಾವಣೆನಾ? ಒಂದು ಪಕ್ಷದ ಮತಗಳು ಕಿಂಚಿತ್ತೂ ಕಡಿಮೆ ಆಗದೆ ಇದ್ರೂ ಇನ್ನೊಂದು ಪಕ್ಷ ಹಠಾತ್ತಾಗಿ ಸಾವಿರಾರು ಮತಗಳ ಅಂತರದಿಂದ ಗೆಲ್ಲೋದಕ್ಕೆ ಹೇಗೆ ಸಾಧ್ಯ? ಇಂತಹ ಗಂಭೀರ ಮತ್ತು ಆತಂಕಕಾರಿ ಪ್ರಶ್ನೆಗಳನ್ನ ಕಾಂಗ್ರೆಸ್ನ ಡೇಟಾ ವಿಶ್ಲೇಷಣಾ ವಿಭಾಗದ ಮುಖ್ಯಸ್ಥ ಪ್ರವೀಣ್ ಚಕ್ರವರ್ತಿ ಅವರು ಎತ್ತಿದ್ದಾರೆ. ಅವರು ಕೇವಲ ಆರೋಪ ಮಾಡ್ತಿಲ್ಲ, ಬದಲಿಗೆ ಅಂಕಿ ಅಂಶಗಳ ಸಮೇತ ಬಿಜೆಪಿಯ ಚುನಾವಣಾ ತಂತ್ರದ ಹಿಂದಿನ ನಿಗೂಢ ಮ್ಯಾಜಿಕ್ ಅನ್ನ ಬಯಲು ಮಾಡಿದ್ದಾರೆ. ಈ ಆರೋಪಗಳು ದೇಶದ ಚುನಾವಣಾ ವ್ಯವಸ್ಥೆಯ ಪಾರದರ್ಶಕತೆ ಬಗ್ಗೆನೇ ದೊಡ್ಡ ಅನುಮಾನಗಳನ್ನ ಹುಟ್ಟುಹಾಕಿವೆ. ಇತ್ತೀಚೆಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಮತಗಳ್ಳತನ ನಡೀತಿರೋ ಬಗ್ಗೆ ಸಾಕ್ಷ್ಯ ಸಮೇತ ಆರೋಪ ಮಾಡಿದ್ರು. ಈಗ ಅವರ ಪಕ್ಷದ ಡೇಟಾ ತಜ್ಞ ಪ್ರವೀಣ್ ಚಕ್ರವರ್ತಿ ಮಹಾರಾಷ್ಟ್ರದ ಒಂದು ನಿರ್ದಿಷ್ಟ ವಿಧಾನಸಭಾ ಕ್ಷೇತ್ರದ ಡೇಟಾವನ್ನ ಮುಂದಿಟ್ಟು ಅವರ ಆರೋಪಕ್ಕೆ ಪುಷ್ಟಿ ನೀಡಿದ್ದಾರೆ. ಪ್ರವೀಣ್ ಚಕ್ರವರ್ತಿ ಅವರು ಉದಾಹರಣೆಯಾಗಿ ನೀಡಿರೋದು ಮಹಾರಾಷ್ಟ್ರದ ಕಾಮ್ಟಿ ವಿಧಾನಸಭಾ ಕ್ಷೇತ್ರ. ಇದೇ ಕ್ಷೇತ್ರದಿಂದ ಬಿಜೆಪಿ ರಾಜ್ಯಾಧ್ಯಕ್ಷರು ಸ್ಪರ್ಧಿಸಿ ಗೆದ್ದಿದ್ರು ಅನ್ನೋದು ಗಮನಾರ್ಹ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭೆ ಚುನಾವಣೆಗೂ ಐದು ತಿಂಗಳ ಹಿಂದೆ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಈ ಕ್ಷೇತ್ರದಲ್ಲಿ ಮುನ್ನಡೆ ಸಾಧಿಸಿತ್ತು. ಆಗ ಕಾಂಗ್ರೆಸ್ಗೆ ಸುಮಾರು ಒಂದು ಲಕ್ಷದ ಮೂವತ್ತೈದು ಸಾವಿರ ಮತಗಳು ಬಂದಿದ್ವು. ಐದು ತಿಂಗಳ ನಂತರ ವಿಧಾನಸಭೆ ಚುನಾವಣೆಯಲ್ಲೂ ಇದೇ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೆ ಅಷ್ಟೇ, ಅಂದ್ರೆ ಒಂದು ಲಕ್ಷದ ಮೂವತ್ತೈದು ಸಾವಿರ ಮತಗಳು ಬಂದಿವೆ. ಅಂದ್ರೆ ಕಾಂಗ್ರೆಸ್ನ ಮತದಾರರು ಪಕ್ಷ ಬದಲಾಯಿಸಿಲ್ಲ. ಕಾಂಗ್ರೆಸ್ನ ಮತಗಳು ಕಡಿಮೆ ಆಗದೇ ಇದ್ರು ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ತು. ಕಾರಣ, ಬಿಜೆಪಿಯ ಮತಗಳು ಸುಮಾರು ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರದಷ್ಟು ಹೆಚ್ಚಾಗಿದ್ವು. ಈ ಹೆಚ್ಚುವರಿ ಮತಗಳು ಎಲ್ಲಿಂದ ಬಂದ್ವು ಅಂತ ಪ್ರವೀಣ್ ಚಕ್ರವರ್ತಿ ಪ್ರಶ್ನೆ ಮಾಡಿದ್ದಾರೆ. ಆ ಅನುಮಾನಾಸ್ಪದ ಮತದಾರರ ಸೇರ್ಪಡೆಯಲ್ಲಿದೆ ಅಸಲಿ ಆಟ ಅಂತಾರೆ ಚಕ್ರವರ್ತಿ. ಕಳೆದ ಐದು ವರ್ಷಗಳಲ್ಲಿ ಕಾಮ್ಟಿ ಕ್ಷೇತ್ರದಲ್ಲಿ ಕೇವಲ ಹನ್ನೆರಡು ಸಾವಿರ ಹೊಸ ಮತದಾರರು ಸೇರ್ಪಡೆಯಾಗಿದ್ರು. ಆದರೆ ಈ ಎರಡು ಚುನಾವಣೆಗಳ ನಡುವಿನ ಕೇವಲ ಐದು ತಿಂಗಳ ಅವಧಿಯಲ್ಲಿ ಇಪ್ಪತ್ತು ಸಾವಿರ ಹೊಸ ಮತದಾರರು ಪಟ್ಟಿಗೆ ಸೇರಿಸಲಾಗಿದೆ ಅಂತ ಚಕ್ರವರ್ತಿ ಹೇಳ್ತಾರೆ. ಅತ್ಯಂತ ಆಘಾತಕಾರಿ ವಿಷಯ ಏನು ಅಂದ್ರೆ, ಈ ಹೊಸದಾಗಿ ಸೇರ್ಪಡೆಯಾದ ಇಪ್ಪತ್ತು ಸಾವಿರ ಮತದಾರರ ಮತಗಳು ಬಹುತೇಕ ಸಂಪೂರ್ಣವಾಗಿ ಬಿಜೆಪಿಗೆ ಹೋಗಿವೆ. ಯಾವುದೇ ರಾಜಕೀಯ ಬದಲಾವಣೆಗಳಿಲ್ಲದೆ ಶಾರುಖ್ ಖಾನ್ ಅವರಂತಹ ಪ್ರಭಾವಿ ವ್ಯಕ್ತಿ ರಾಜಕೀಯಕ್ಕೆ ಬರದೇ ಇದ್ರು, ಮೈತ್ರಿಕೂಟದಲ್ಲಿ ಯಾವುದೇ ಬದಲಾವಣೆ ಆಗದೇ ಇದ್ರು ಹೊಸ ಮತದಾರರು ಎಲ್ಲರೂ ಕೇವಲ ಒಂದೇ ಪಕ್ಷಕ್ಕೆ ಹೇಗೆ ಮತ ಹಾಕ್ತಾರೆ? ಇದು ಮ್ಯಾಜಿಕ್ ಅಲ್ಲದೆ ಮತ್ತೇನು ಅಂತ ಚಕ್ರವರ್ತಿ ವ್ಯಂಗ್ಯವಾಡ್ತಾ ಪ್ರಶ್ನೆ ಮಾಡಿದ್ದಾರೆ. ನಾನು ಈ ಆರೋಪಗಳನ್ನ ಗಾಳಿಯಲ್ಲಿ ಮಾಡ್ತಿಲ್ಲ, ನನ್ನ ಬಳಿ ಇದನ್ನ ಸಾಬೀತುಪಡಿಸೋಕೆ ಸಂಪೂರ್ಣ ಡೇಟಾ ಇದೆ ಅಂತ ಪ್ರವೀಣ್ ಚಕ್ರವರ್ತಿ ಆತ್ಮವಿಶ್ವಾಸದಿಂದ ಹೇಳಿದ್ದಾರೆ. ಅವರ ಆರೋಪದ ಸಾರಾಂಶ ಸ್ಪಷ್ಟವಾಗಿದೆ. ಚುನಾವಣೆಗೆ ಕೆಲವೇ ತಿಂಗಳುಗಳ ಮೊದಲು ನಿರ್ದಿಷ್ಟ ಪ್ರದೇಶಗಳಲ್ಲಿ ಗುರಿ ಇಟ್ಟು ಹೊಸ ಮತದಾರರನ್ನ ಸೇರಿಸಲಾಗತ್ತೆ ಮತ್ತು ಆ ಮತಗಳ ಮೂಲಕ ಚುನಾವಣೆಯ ಫಲಿತಾಂಶವನ್ನೇ ಬದಲಾಯಿಸಲಾಗತ್ತೆ. ಪ್ರವೀಣ್ ಚಕ್ರವರ್ತಿ ಅವರ ಈ ಆರೋಪ ಕೇವಲ ಒಂದು ರಾಜಕೀಯ ಪಕ್ಷದ ಮೇಲಿನ ಟೀಕೆಯಲ್ಲ, ಇದು ನೇರವಾಗಿ ಭಾರತದ ಚುನಾವಣಾ ಆಯೋಗದ ಕಾರ್ಯವೈಖರಿ ಮತ್ತು ಮತದಾರರ ಪಟ್ಟಿಯ ಪಾವಿತ್ರ್ಯತೆಯ ಮೇಲೆ ಎತ್ತಿರುವ ಗಂಭೀರ ಪ್ರಶ್ನೆಯಾಗಿದೆ.
ಒಂದು ವೇಳೆ ಈ ಆರೋಪದಲ್ಲಿ ಸತ್ಯಾಂಶವಿದ್ರೆ ಇದು ಪ್ರಜಾಪ್ರಭುತ್ವದ ಅಡಿಪಾಯವನ್ನೇ ಅಲುಗಾಡಿಸುವಂತಹ ಅತ್ಯಂತ ಗಂಭೀರ ಪ್ರಕರಣ ಆಗಲಿದೆ. ಕೇವಲ ಅಂಕಿಅಂಶಗಳ ಆಟದಲ್ಲಿ ಮತ್ತು ನೋಂದಣಿಯ ತಂತ್ರದಲ್ಲಿ ಒಂದು ಕ್ಷೇತ್ರದ ಭವಿಷ್ಯವೇ ಬದಲಾಗೋದಾದ್ರೆ ಮತದಾರನ ಆಯ್ಕೆಗೆ ಬೆಲೆ ಎಲ್ಲಿದೆ? ಈ ಮತದಾರರ ಮ್ಯಾಜಿಕ್ನ ಹಿಂದಿನ ಸತ್ಯವನ್ನ ಚುನಾವಣಾ ಆಯೋಗ ನಿಷ್ಪಕ್ಷಪಾತ ತನಿಖೆಯ ಮೂಲಕ ಬಯಲಿಗೆಳೆಬೇಕಿದೆ. ಇಲ್ಲದೇ ಇದ್ರೆ ಚುನಾವಣೆಗಳು ಕೇವಲ ಸಂಖ್ಯೆಗಳ ಆಟವಾಗಿ, ಪ್ರಜಾಪ್ರಭುತ್ವ ಒಂದು ತಮಾಷೆಯಾಗಿ ಉಳಿಯುವ ಅಪಾಯವಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.